ಮನೆಯಿಂದ ಆಚೆ ಹೋದ್ಮೇಲೆ ಯಾರು ಪದೇ ಪದೇ ಫೋನ್ ಮಾಡ್ತಿರ್ತಾರೆ?
ಥತ್ತರಿಕೆ ಥತ್ತರಿಕೆ ನಮ್ದು ಒಂದು ಬದುಕೆ, ಗೊತ್ತೇ ಇಲ್ಲ ಯಾವ.
ನಿಮಗ ಸರ್ ಸುಮಾರು ಎಷ್ಟು ಫೋನ್ ಮಾಡ್ತಾರೆ ಆಚೆ ಹೋಗ್ಬಿಟ್ರೆ?
ಮಾಡ್ತಾರೆ ಮೇಡಮ್, ಲೈಕ್ 1 ಅವರ್ಗೆ ಒಂದ್ಸಲಿ, 2 ಅವರ್ ಒನ್ಸ್.
ಯಾಕೆ ಅಶ್ವಿನಿ ಅವರೇ? ಅಂದರೆ ಅವ್ರ ಬಗ್ಗೆ ಭಯನ ನಿಮಗೆ? ಎಲ್ಲಿ ಹೋಗ್ಬಿಡ್ತಾರೋ ನಿಮ್ಮನ್ನು ಬಿಟ್ಟು ಅಂತ?
ಡೈಲಿ ಮಾಡಲ್ಲ, ಎಲ್ಲಾದ್ರೂ ಊರಿಗೆ ಹೋದ್ರೆ ಮಾತ್ರ, ಆಫೀಸಿಗೆಲ್ಲ ಹೋದ್ರೆ ಮಾಡಲ್ಲ.
ಹಾಂ, ಮಾಡಿ ಏನು ಕೇಳ್ತಾರೆ ಸರ್ ಇವ್ರು ನಿಮ್ಮನ್ನ?
ಅದೇ ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ,
ಹಾಂ, ಅಲ್ಲ ಎಲ್ಲೋಗಿರ್ತಾರೆ ನಿಮ್ಗೆ ಗೊತ್ತಿರುತ್ತಲ್ವಾ? ಮತ್ತೆ ಎಲ್ಲಿದ್ದೀರಾ ಮತ್ತೆ ಯಾಕೆ ಕೇಳ್ತೀರಾ?
ಅಲ್ಲ, ಸೇಫ್ ಆಗಿ ರೀಚ್ ಆದ್ರ, ಎಲ್ಲಿದ್ದೀರಾ ಅಂತ ಅಷ್ಟೇ.
ಹೇಳ್ತಾ ಇದ್ದೀರಾ.
ಏನ್ ಮಾಡ್ತಿದ್ದೀರಾ ಅಂತ ಅಲ್ಲ, ಎಲ್ಲಿದ್ದೀರಾ, ತಲುಪಿದ್ದೀರಾ ಅಂತ.
ಸ್ವಲ್ಪ ತುಂಬ ಕನ್ಸರ್ನ್ ಜಾಸ್ತಿ.
ಸರ್ ನಿಮ್ಮ ಫೋನ್ ಎತ್ತಲಿಲ್ಲ ಅಂದರೆ ನೀವು ಎಷ್ಟು ಸಲ ವಾಪಸ್ ಫೋನ್ ಬರುತ್ತೆ ನಿಮಗೆ?
ಹಾಂ, ಅಯ್ಯೋ ಬರುತ್ತೆ ಮೇಡಮ್, 4-5 ಸಲ ಬರುತ್ತೆ, ಫೋನ್ ಬರ್ತಾನೆ ಇರುತ್ತೆ.
ನೀವು ಎತ್ತೋವರೆಗೂ ಫೋನ್ ಬರ್ತಾನೆ ಇರುತ್ತೆ. ಯಾಕೆ ಅಶ್ವಿನಿ ನಂಬಿಕೆ ಇಲ್ವಾ ಗಂಡನ ಮೇಲೆ? 7 ವರ್ಷ ಆದ್ಮೇಲೂ ಮತ್ತೆ ಪಾಪ ಆ ರೇಂಜ್ ತಲೆ ತಿಂದರೆ ಏನು ಮಾಡ್ತಾರ ಅವರು ಹೇಳಿ?
ನಂಬಿಕೆ ಇದೆ.
ಕರೆಕ್ಟ್ ಅಲ್ವಾ ಸರ್?
ಪ್ರೀತಿ ಜಾಸ್ತಿ, ಕನ್ಸರ್ನ್ ಜಾಸ್ತಿ, ಅದಕ್ಕೆ
ನೀವೇನು ಹಾಂ ಹಾಂ ಹೆಂಡ್ತಿನ ಬಿಟ್ಕೊಡಲ್ಲ ಅಲ್ಲ ನೀವು? ಇವ್ರು ನಿಮಗೆ ಫೋನ್ ಮಾಡಲ್ವಾ ಅಮ್ಮ ಮನೆಗೆಲ್ಲ ನೀವು ಹೋದರೆ?
ಮಾಡ್ತಾರೆ ಮಾಡ್ತಾರೆ.
ಅದೇ ಪದೇ ಪದೇ ಮಾಡ್ತಾರೆ, ಯಾವಾಗ ಬರ್ತೀಯಾ, ಎಷ್ಟೊತ್ತಿಗೆ ಬರ್ತೀಯಾ, ಅಮ್ಮನ ಮನೇಲಿ ಎಷ್ಟೊತ್ತಿರ್ತೀಯಾ, ಆ ಥರ ಇಲ್ಲ, ಅದೇ ಒಟ್ಟಾರೆ ಮಾಡ್ತಾಯಿರ್ತಾರೆ ಹಾಗೆ.
ಇಲ್ಲ, ಆ ಥರ ಏನಿಲ್ಲ, ಮಾಡ್ತಾರೆ, ಮಾಡ್ತಿರ್ತಾರೆ ಅಷ್ಟೆ.
ಸರಿ, ಓಕೆ, ಸೂಪರ್. ತೊಗೊಳ್ಳಿ ತಗೊಳ್ಳಿ. ನಿಮ್ಮ ಮುಂದಿನ ಪ್ರಶ್ನೆ ಏನು ಅಂದರೆ, ಈಗ ಯಾರಿಗೆ ತುಂಬ ಕೋಪ ಬಂದು ಮೂಡ್ ಹಾಳಾಗಿದ್ರೆ ಇನ್ನೊಬ್ರು ಮೂಡನ್ನು ಹಾಳು ಮಾಡೇ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರು ಇರೋದಿಲ್ಲ. ಯಾಕೆ ಅಶ್ವಿನಿ ಹೇಳಿ ಸರ್, ಏನು ಮಾಡ್ತಾರೆ ಸರ್
ಇದು ಇನ್ನೊಬ್ಬರು ಮೂಡು ಅಂತಂದರೆ ಅದೇ ಲೈಕ್ ಮಗನ ಮೇಲೆ ಅಥವಾ ರೇಗೋದು ಮಾಡೋದು ಆ ಥರನೂ ಮಾಡ್ತಾರೆ.
ಹಂಗೆ?
ಸೊ ಇನ್ನೊಬ್ಬರು ಗೊತ್ತಾಗುತ್ತೆ ಇವಾಗ.
ಅವಾಗ ನಿಮಗೆ ಗೊತ್ತಾಗುತ್ತಲ್ಲ, ಓ ಇವಳು ಮನ್ಸು ಸರಿ ಇಲ್ಲ, ಇವಾಗ ಏನೋ ಆಗಿದೆ ಕಿರಿಕು ಅಂತ ಅಲ್ವಾ?
ಕರೆಕ್ಟ್ ಕರೆಕ್ಟ್ ಮೇಡಮ್, ಕರೆಕ್ಟ್.
ಕೂಗಾಡ್ತೀರಾ?
ಸ್ವಲ್ಪ ಕೂಗ ಇವರು ಏನು ಕೋಪ ಮಾಡ್ಕೊಳ್ಳಲ್ಲ, ಏನೂ ಇಲ್ಲ. ಒಬ್ರಾದ್ರೂ ಸ್ಟ್ರಿಕ್ಟ್ ಇರಲೇಬೇಕಲ್ಲ. ನಾನು ಇವ್ರ ಥರನೇ ಇದ್ರೆ ಆಗಲ್ಲ. ಸೊ ಒಬ್ರು ಸ್ಟ್ರಿಕ್ಟ್ ಆಗಿರ್ಬೇಕು ಅಂತ ಮಗನ ಮೇಲೆ.
ಯಾರ ಮೇಲೆ ಸ್ಟ್ರಿಕ್ಟು, ಮಗನ ಮೇಲೆ ಗಂಡನ ಮೇಲ? ಮಗನ ಮೇಲೆ ಸ್ಟ್ರಿಕ್ಟಾ ನೀವು? ಅಂದರೆ ಮಗನ ಮೇಲೆ ರೇಕ್ ಕೊಟ್ರೆ ಇವ್ರು ರಿಪೇರಿ ಆಗಿ ಹೋಗ್ತಾರಾ? ಅದಾ ಲಾಜಿಕ್ಕು?
ಲಾಜಿಕ್
ಓ ಹಾಗೆ ಸರ್. ಏನೆಲ್ಲ ಬೈತಾರೆ ಸರ್ ನಿಮಗೆ ಕೋಪ ಬಂದರೆ?
ಕೋಪ ಬಂದರೆ ಅಂದರೆ ಆ ಥರ ಬೈಯಲ್ಲ, ಅದೇ ಸ್ವಲ್ಪ ಗೊತ್ತಾಗಲ್ವಾ ನಿಮಗೆ ಮಾಡಬೇಕಲ್ವಾ, ನೋಡಬೇಕಲ್ವಾ.
ಹಾಂ, ಯಾವ ವಿಷಯಕ್ಕೆ ಬೈಸ್ಕೋತೀರಾ ನೀವು?
ನಾನು ಸ್ವಲ್ಪ ಲೇಸಿನೆಸ್ಸು, ಲೈಕ್ ಮನೇಲಿ ಅದು ಇದು ಇರ್ತಾರೆ, ಸ್ಲೋನೆಸ್ಸು.
ಸ್ಲೋ, ಫುಲ್ಲು ಸ್ಲೋ,
ಸೊ ಬೇಗ ಸ್ನಾನ ಮಾಡ್ಕೊಳ್ಳಿ, ಬೇಗ ರೆಡಿಯಾಗಿ, ಬೇಗ ಮಾಡಿ. ಸೊ ಆ ವಿಷಯಕ್ಕೆ
ಎಲ್ಲ ಗಂಡಂದ್ರು ಹಿಂಗೆ ಅಲ್ವಾ, ಚಕ್ಕ ಚಕ್ಕ ಕೆಲಸನೇ ಮಾಡೋದಿಲ್ಲ, ಆಮೇಲೆ ನಮ್ಮೇಲೆ ಹಾಕೋದು, ನೀವೇ ಲೇಟು ರೆಡಿ ಆಗೋದು, ನಿಮ್ದು ಮುಗಿಯೋದೇ ಇಲ್ಲ ಅಂತ.
ತುಂಬಾ ಸ್ಲೋ. ಹ್ಞೂ, ನೀವೇ ಲೇಟ್, ಕರೆಕ್ಟ್.
ಇವ್ರಿಗೆ ಶುರುನೇ ಆಗಲ್ಲ ನಮ್ದು.
ಎಲ್ಲಾದ್ರೂ ಹೋಗೋದಾದ್ರೆ ಅಷ್ಟೇ. ಈಗ ನಾವು ಬೆಳಗ್ಗೆ ಸ್ನಾನ ಎಷ್ಟೊಂದು ಕೆಲಸಗಳೆಲ್ಲ ಮುಗಿಸಿ ನಾವು ರೆಡಿ ಆಗಬೇಕು.
ಹಾಂ
ಬಟ್ ಅವರು ಎದ್ದಿದ ತಕ್ಷಣ ಸ್ನಾನ ಮಾಡಿ ರೆಡಿ. ನಾನು ನೀವು ಇನ್ನೂ ರೆಡಿ ಆಗಿಲ್ವಾ, ಇನ್ನೂ ರೆಡಿ ಆಗಿಲ್ವಾ ಅಂತ ಕೋಪ ಮಾಡ್ಕೊಳ್ಳೋದು.
ಹಾಗೆ. ಸೊ ನೀವು ಬೆಳಗ್ಗೆ ಎದ್ದು ಕಾಫಿ ತಿಂಡಿ ಎಲ್ಲ ಮಾಡಿ ಮನೆ ಕ್ಲೀನ್ ಮಾಡಿ ದೇವ್ರಿಗೆ ದೀಪ ಹಚ್ಚಿ ನೀವು ರೆಡಿಯಾಗಿ ಅವನನ್ನು ರೆಡಿ ಮಾಡಿ ಇವ್ರಿಗೂ ಬಟ್ಟೆ ತೆಗೆದಿಟ್ಟು ಇಷ್ಟೆಲ್ಲ ಮಾಡಿರ್ತೀರ.
ಮಾಡಿ ಮನೆ ಕ್ಲೀನ್ ಮಾಡಿ ದೇವ್ರು ಮಾಡಷ್ಟು. ಹೌದು
ಇವ್ರು ಎದ್ದು ಕಾಫಿ ಕುಡಿದು ರೆಡಿ ಆಗ್ತಾರೆ ಅಷ್ಟೇ ಅಲ್ವಾ ಸರ್?
ಹೌದು.
ನಿಮ್ಮದೇ ತಪ್ಪು, ಕೊಡಿ ಒಂದು ಕಿಸ್ ಅವ್ರಿಗೆ.
ನಖರ ಗಿಕ್ರ ಬ್ಯಾಡ, ಟಂಪು ಗಿಂಪು ಬ್ಯಾಡ, ಕೊಡಲೇ ಬ್ಯಾಡ ನೀನು ಪೋಸು, ಕೊಡೆ ಕಿಸ್ಸು. ನಮ್ಮ ಸುವರ್ಣ